ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ.
Hi, welcome back to my YouTube channel. So ಯಾರಾದರೂ ಇವ್ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ, ನನ್ನ ಹೆಸರು ನಿತ್ಯ, ನಾನು ಯು ಕೆಯಿಂದ ವೀಡಿಯೋಸ್ ಮಾಡ್ತೀನಿ. ಸೊ ಆಲ್ರೆಡಿ ತಮ್ನೇಲಲ್ಲೆಲ್ಲ ನೋಡಿರ್ತೀರಾ ಇವತ್ತಿನ ವೀಡಿಯೋ ಏನು ಅಂತ. ಏನಪ್ಪ ಇವತ್ತಿನ ವೀಡಿಯೋ ಅಂದರೆ, ಬನ್ನಿ ನಾನು ಹೋಗೋ ಯು ಕೆನಲ್ಲಿ ಜಿಮ್ ಹೆಂಗಿರುತ್ತೆ, ನಾನು ಹೋಗೋ ಜಿಮ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇದೇ ನಾನು ಹೋಗೋ ಜಿಮ್ಮು. ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಹೋಗೋ ಜಿಮ್ ಹೆಸರು ಬಂದು ಜೆ ಡಿ ಜಿಮ್ಸ್ ಅಂತ. ತುಂಬ ಫೇಮಸ್ you ಕೆನಲ್ಲಿ, ಆಲ್ ಓವರ್ you K ಇದ್ರ ಬ್ರಾಂಚಸ್ ಇದೆ. ಬನ್ನಿ ತೋರಿಸ್ತೀನಿ. ನಾನು ಎಂಟರ್ ಆಗ್ತಿದ್ದಂಗೆ ಈ ರೀತಿ ಇದೆ. ಇದು ಗ್ರೌಂಡ್ ಫ್ಲೋರು. ನಮ್ಮ ಜಿಮ್ ಇರೋದು ಥರ್ಡ್ ಫ್ಲೋರಲ್ಲಿ. ಇಲ್ಲಿ ಎಂಟರ್, ಇದು ಎಂಟ್ರಿ, ಇದು ಎಂಟ್ರಿ ಆಗ್ತಿದ್ದಂಗೆ ಇಲ್ಲೆಲ್ಲ ಸೈಕಲ್ ನಿಲ್ಸ್ಕೊಳ್ಳೋಕ್ಕೆ ಇದಿದೆ, ಮತ್ತು ಇದು ಲಿಫ್ಟ್ ಇದೆ, ಬಟ್ ವರ್ಕ್ ಆಗ್ತಾಯಿಲ್ಲ. ಇಲ್ಲಿಂದನೇ ವಾರ್ಮಪ್ ಮಾಡಿಸ್ತಾ ಇದ್ದಾರೆ. ಇಲ್ಲಿಂದ ಹತ್ಕೊಂಡು ಹೋಗಬೇಕು. ಸರಿ ಮೋನಿಕಾ, ಹಾಯ್. ಆ ಲಾಸ್ಟ್ ವೀಡಿಯೋದಲ್ಲಿ ಇರಲಿಲ್ವಲ್ಲ, ಅಮ್ಮು ಇದ್ಲು. ಈ ಸಲ ಮೋನಿಕನ್ ಕರ್ಕೊಂಡು ಬಂದಿದ್ದೀನಿ. ಬನ್ನಿ, ಥರ್ಡ್ ಫ್ಲೋರ್ವರೆಗೂ ಹತ್ಕೊಂಡು ಹೋಗ್ಬೇಕು. ನೋಡಿದ್ರೆ ನಾವು ಅದು ಬರೋದೇ ಕಷ್ಟ ಇಲ್ಲಿ ಥರ್ಡ್ ಫ್ಲೋರ್ವರೆಗೂ. ತೋರಿಸ್ತೀನಿ. ಇಲ್ಲಿವರೆಗೂ ಸೈಕಲೆಲ್ಲ ತೊಗೊಂಬರ್ತಾರೆ ನೋಡಿ. ಇದೇ ಸೈಕಲ್ ಪಾರ್ಕ್ ಮಾಡೋದು. ಬಟ್ ಇವತ್ತು ಯಾರೂ ನಿಲ್ಲಿಸಿಲ್ಲ, ನಾವು ಬೇಗ ಬಂದಿದ್ದೀವಿ. ಜಿಮ್ ಆ್ಯಪ್ ಇರುತ್ತೆ, ಪ್ರತಿಯೊಂದು ಸಲ ಕ್ಯೂ ಆರ್ ಕೋಡ್ ಇರುತ್ತೆ. ಈ ರೀತಿ ಸ್ಕ್ಯಾನ್ ಮಾಡಿದ್ರೆ ಹಿಂಗೆ ಓಪನ್ ಆಗುತ್ತೆ ನೋಡಿ. ಈ ರೀತಿ ಸ್ಕ್ಯಾನ್ ಮಾಡಿ ಬರೋದು. ಹೋಗ್ಬೇಕಾದ್ರೂ ಅಂತ ಅಷ್ಟೇ, ಈ ರೀತಿ ಮತ್ತೆ ಇನ್ನೊಂದು ಕ್ಯೂ ಆರ್ ಕೋಡ್ ಬರುತ್ತೆ, ಅದು ಇದು ಮಾಡಿ ಸ್ಕ್ಯಾನ್ ಮಾಡೋದು. ಈ ರೀತಿ ಎಂಟರ್ ಆದ ತಕ್ಷಣ ಹಿಂಗೆ ಕಾಣುತ್ತೆ ನಿಮಗೆ ನನ್ನ ಜಿಮ್ಮು. ಟಂಟಡಾನ್, ಇದೇ ನನ್ನ ಜಿಮ್. ಅದು ರಿಸೆಪ್ಷನ್, ಮತ್ತು ಅಲ್ಲಿ ವೆಂಡಿಂಗ್ ಮಿಷಿನ್ ಇದೆ. ಬನ್ನಿ ನೆಕ್ಸ್ಟು ಅಲ್ಲಿ ತೋರಿಸ್ತೀನಿ. ಇವತ್ತು ತುಂಬ ಜನ ಕಮ್ಮಿ ಇದ್ದಾರೆ, ನಾವು ಮಧ್ಯಾಹ್ನ ಬಂದಿದ್ದೀವಿ. ಈವ್ನಿಂಗ್ ಟೈಮ್, ಮಾರ್ನಿಂಗ್ ಟೈಮ್ ಆದರೆ ಅವಾಗ ತುಂಬ ಜಾಸ್ತಿ ಇರ್ತಾರೆ. ಬಟ್ ಇದು ತುಂಬ ದೊಡ್ಡದಾಗಿದೆ. ಇಲ್ಲಿ ಡ್ರಿಂಕಿಂಗ್ ವಾಟರ್ ಇದೆ, ಅದು ಬಾಯ್ಸ್ದು ಚೇಂಜಿಂಗ್ ರೂಮು, ಮತ್ತು ಇದು ಲೇಡೀಸ್ ಚೇಂಜಿಂಗ್ ರೂಮು. ಬನ್ನಿ ತೋರಿಸ್ತೀನಿ. ಇದು girls change changing room. Next ಇಲ್ಲಿ ಬರ್ತಿದಂಗೆ ಈ ಸೈಡೆಲ್ಲ ಟಾಯ್ಲೆಟ್ ಇದೆ. ಇದು ಟಾಯ್ಲೆಟ್. ನೆಕ್ಸ್ಟ್ ಇಲ್ಲಿ ಸ್ಪಾ ರೂಮ್ ಕೂಡ ಇದೆ, ತೋರಿಸ್ತೀನಿ. ಬಟ್ ನಾವು ಯಾವತ್ತೂ ಟ್ರೈ ಮಾಡಿಲ್ಲ, ಮಾಡಬೇಕು. ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ ಸ್ಪಾ ರೂಮ್. ಇಲ್ಲಿ ಇದು ಸ್ಪಾ ರೂಮ್. ಫಿಫ್ಟೀನ್ ಮಿನಿಟ್ಸ್ಗಿಂತ ಜಾಸ್ತಿ ಇರೋಕ್ಕಾಗಲ್ಲ. ಇದೆಲ್ಲ ಬಂದು ಚೇಂಜಿಂಗ್ ರೂಮು ಇಲ್ಲೂ ಇದೆ.
ಮತ್ತೆ ಪ್ರತಿಯೊಂದು ಲಾಕರ್ ಇರುತ್ತೆ, ಕೀ ಇರಲ್ಲ, ನಾವು ಅವ್ರ ಹುಡುಗಿ ಹಾಕ್ತಾ ಇದಾರಲ್ಲ ಅದೇ ರೀತಿ ತಂದು ನಾವು ಹಾಕೋಬೇಕು. ನೋಡಿದ್ರಲ್ಲ ಚೇಂಜಿಂಗ್ ರೂಮ್ ಹೆಂಗಿರುತ್ತೆ ಅಂತ. ಈಗ ನಾನು ಹೋಲ್ ಜಿಮ್ದು ಕ್ವಿಕ್ ಟೂರ್ ಮಾಡಿ ತೋರಿಸ್ತೀನಿ. ಕ್ವಿಕ್ ಟೂರ್ ಅಲ್ಲ, ಒಂದೊಂದೇ ತೋರಿಸ್ತೀನಿ. ಇಲ್ಲಿ ಬಂದು ಸೈಕ್ಲಿಂಗ್ ಇದ್ರದ್ದು ಕ್ಲಾಸಸ್ ಇದ್ದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಬ್ರು ಟ್ರೈನರ್ ಇರ್ತಾರೆ, ಅವರು ಫುಲ್ ಜೋಶಲ್ಲಿ ಮಾಡಿಸ್ತಾ ಇರ್ತಾರೆ. ಇದು ಬಂದು ಸ್ಟುಡಿಯೋ ಅಂತ. ಯಾರಾದರೂ ಪೀಸಾಗಿ ಮಾಡಬೇಕು, ಸೈಲೆಂಟಾಗಿರ್ಬೇಕು ಅಂದರೆ ಇಲ್ಲಿಗೆ ಬರ್ಬೋದು. ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೀನಿ. ಈ ರೀತಿ ಪ್ರತಿಯೊಂದು ಇರುತ್ತೆ. ನಾವು ಬಂದ ತಕ್ಷಣ ಯೂಶಲಿ ನಾನು ಮೋನಿಕಾ ಇಲ್ಲಿ ವಾರ್ಮ್ ಅಪ್ ಮಾಡಿಬಿಟ್ಟು ನೆಕ್ಸ್ಟ್ ಆಮೇಲೆ ಆಮೇಲೆ ಎಕ್ಸಸೈಸ್ ಮಾಡೋಕೆ ಹೋಗೋದು. ಟೆಂಟಡ ಹಿಂಗಿದೆ ನೋಡಿ ಸ್ಟುಡಿಯೋ. ಅಷ್ಟು ಇಲ್ಲೆಲ್ಲ ಥ್ರೆಡ್ ಮಿಲ್ ಆ ಥರ ಎಲ್ಲ ಇದೆ. ಎಷ್ಟೊಂದಿದೆ ಥ್ರೆಡ್ ಮಿಲ್ ಎಲ್ಲ. ಇದು ಆಲ್ರೆಡಿ ಹೇಳಿದ್ನಲ್ಲ ಇದ್ರ ಕ್ಲಾಸ್ದು. ಬಟ್ ಕ್ಲಾಸ್ ಇದ್ದಾಗ ತುಂಬ ಜನ ಇರ್ತಾರೆ. ಹೆಂಗಪ್ಪ ಅಂದರೆ ಇಲ್ಲಿ ನಮ್ಮದು ಜೆ ಡಿ ಜಿಮ್ ಅಂತಿದೆಯಲ್ಲ, ಆ ಆ್ಯಪಲ್ಲಿ ಕ್ಲಾಸ್ ಯಾವ್ಯಾವಾಗಿರುತ್ತೆ ಏನು ಅಂತೆಲ್ಲ, ಯಾವ್ಯಾವ ಕ್ಲಾಸ್ ಇರುತ್ತೆ ಅಂತೆಲ್ಲ ಇರುತ್ತೆ. ಅದನ್ನ ನೋಡಿಕೊಂಡು ಬರೋದು. ಬಟ್ ತುಂಬ ಚೆನ್ನಾಗಿರುತ್ತೆ, ಎಷ್ಟೊಂದು ಜನ ಇರ್ತಾರೆ ನೋಡಿ. ನೆಕ್ಸ್ಟು ಇಲ್ಲಿದೆ. ಕ್ವಿಕ್ಕಾಗೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಏನು ಎಕ್ಸ್ಪ್ಲೈನ್ ಮಾಡಿ, ಏನೇನಿದೆ, ಯಾವ್ಯಾವ ಥರ ಮಷಿನ್ಸ್ ಇದೆ ಮಾಡೋಕ್ಕೆ ಅಂತ ನೋಡ್ಬೋದು ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಬಂದರೆ ಈ side heavy workout, full heavy workout ಮಾಡೋರು, ಬಾಡಿ ಬಿಲ್ಡಿಂಗ್ ಆ ಥರ ಮಾಡೋರೆಲ್ಲ ಇಲ್ಲಿ ಮಾಡ್ತಾರೆ. ನೋಡಿದ್ರಲ್ಲ ನನ್ನ ಜಿಮ್ ಹೇಗಿದೆ ಅಂತ, ತುಂಬ ದೊಡ್ಡದಾಗಿದೆ, ತುಂಬ ಜಾಸ್ತಿ ಎಕ್ವಿಪ್ಮೆಂಟ್ಸ್ ಕೂಡ ಇದೆ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಎಷ್ಟು ಪೇ ಮಾಡ್ತೀನಿ ಏನು ಅಂತ ಬಂದರೆ, ನಾನು ಹೇಳ್ದಂಗೆ ಇದು ಜೆ ಡಿ ಜಿಮ್ಸ್ ಅಂತ ಯು ಕೆನಲ್ಲಿ one of the famous gym ಅಂತ ಹೇಳ್ಬೋದು. ಯು ಕೆನಲ್ಲಿ ಆಲ್ ಓವರ್ ಯು ಕೆ ಇದ್ರ ಬ್ರಾಂಚಸ್ ಇದೆ. ಸೊ ನಾನು ಇದಕ್ಕೆ ಕೊಡೋದು twenty one pound per month, ಅಂದರೆ nearly two thousand two hundred or three hundred ಆಗುತ್ತೆ ಪರ್ ಮಂತು. ಅದು ಒಂಥರ ಪ್ಯಾಕೇಜು. ಇನ್ನೊಂದು ಬಂದರೆ ಮೆಂಬರ್ಶಿಪ್ ಬಂದರೆ ಟ್ವೆಂಟಿ ಸೆವೆನ್ ಪೌಂಡ್. ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂದರೆ ಸ್ವಲ್ಪ ಫೀಚರ್ಸ್ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನಂದು ಟ್ವೆಂಟಿ ಒನ್ ಪೌಂಡಲ್ಲಿ ಜಸ್ಟ್ ನಾನು ಯಾವ ಜಿಮ್ಮಲ್ಲಿ ತೊಗೊಂಡಿರ್ತೀನೋ ಆ ಜಿಮ್ಮಲ್ಲಿ ಅಷ್ಟೇ ಮಾಡ್ಬೋದು. ಅದೇ ಟ್ವೆಂಟಿ ಸೆವೆನ್ ಪೌಂಡ್ ಆಗಿದ್ರೆ membership all over U K ನೀವು ಯಾವ ಬ್ರ್ಯಾಂಚಲ್ಲಾದರೂ ಹೋಗಿ ಮಾಡ್ಬೋದು. ಮತ್ತು ಇಲ್ಲೊಂದು ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಜಿಮ್ ಬಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಓಪನೇ ಇರುತ್ತೆ. ಸೊ ಯಾವಾಗ ಬೇಕಾದರೂ ಬಂದು ಮಾಡ್ಬೋದು.
ಹ್ಮ್ ಚೆನ್ನಾಗಿದೆ, ಬೆನಿಫಿಟ್ಸ್ ಎಲ್ಲ ಚೆನ್ನಾಗಿರುತ್ತೆ. ಮತ್ತೆ ಒಬ್ರು ಟ್ರೈನರ್ ಇರ್ತಾರೆ. ಮತ್ತೆ ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಜನರಲ್ ಟ್ರೈನರ್ ಅಂತ ಯಾರೂ ಇರಲ್ಲ, ನಾರ್ಮಲ್ ಪರ್ಸನಲ್ ಟ್ರೈನರ್ ಇರ್ತಾರೆ. ಜನರಲ್ ಟ್ರೈನರು ನಮ್ಗೇನು ಗೊತ್ತಿಲ್ಲ ಅಂದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಹೇಳ್ಕೊಡ್ಬೋದು ಅಷ್ಟೇ, ಯಾವ್ಯಾವ ಎಕ್ವಿಪ್ಮೆಂಟ್ಸ್ ಹೆಂಗ್ ಯೂಸ್ ಮಾಡೋದು, ಯಾವ್ಯಾವ ಎಕ್ಸಸೈಸ್ ಹೆಂಗ್ ಮಾಡೋದು ಅಂತ. ಬಟ್ ಇಲ್ಲ ನಾವು ಪರ್ಸನಲ್ ಆಗಿ ವೆಯ್ಟ್ ಲಾಸು ಅದು ಇದಕ್ಕೆ ಅಂತ ಹೋದ್ರೆ ಅವ್ರಿಗೆ ನಾವು ಸಪ್ರೇಟ್ ಅಮೌಂಟ್ ಕೊಡಬೇಕು. ಇಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ, ನನಗೆ ಗೊತ್ತಿಲ್ಲ, ನಾನು ತಗೊಂಡಿಲ್ಲ. ಹ್ಮ್ ಇದು ನನ್ನ ಜಿಮ್ ಕತೆ. ಹೆಂಗಿತ್ತು ಹೇಳಿ, ನಿಮ್ಗೆ ಹೆಂಗ್ ಅನ್ಸ್ತು? ಏನ್ ಇಂಡಿಯಾದಲ್ಲೇ ಇದ್ದಂಗಿರುತ್ತೆ ಅನ್ಕೊಂತೀನಿ. ನಾನು ಇಂಡಿಯಾದಲ್ಲಿ ಯಾವತ್ತೂ ಜಿಮ್ಗೆ ಹೋಗಿಲ್ಲ, ಇಲ್ಲಿಗೆ ಬಂದ್ಮೇಲೆನೆ ಜಿಮ್ ಜಾಯಿನ್ ಆಗಿದ್ದು. ಜಿಮ್ ಜಾಯಿನ್ ಆಗಕ್ಕೂ ಒಂದು ಕತೆ ಇದೆ ಇಲ್ಲಿ. ಏನಾಯ್ತು, ನಾನು ಯು ಕೆಗೆ ಬಂದೆ ಸ್ಟಾರ್ಟಿಂಗು. ಬಂದ್ಮೇಲೆ ನಂಗೇನೋ ಗೊತ್ತಿಲ್ಲ, ಇಲ್ಲ ಇಂಡಿಯನ್ ಟೈಮಿಂಗ್ಸ್ಗೂ ಅದಕ್ಕೂ ಇಲ್ಲ, ಮತ್ತೆ ಇಂಡಿಯನ್ ಟೈಮಿಂಗ್ಸ್ ಮತ್ತೆ ಯು ಕೆ ಟೈಮಿಂಗ್ಸ್ ಎರಡೂ ಸ್ವಲ್ಪ ಚೇಂಜ್ ಡಿಫ್ರೆನ್ಸ್ ಇದೆ ಅಂತನೋ, ಇಲ್ಲ ಎಲ್ರನ್ನೂ ಬಿಟ್ಟು ಬಂದೆ ಒಬ್ಳೆ ಅಂತ ಬೇಜಾರ್ಗೋ ಏನೋ, ನಾನು ಯು ಕೆಗೆ ಬಂದಾಗ ನಂಗೆ ಫುಲ್ಲು ನಿದ್ದೆನೇ ಬರ್ತಿರ್ಲಿಲ್ಲ ನೈಟ್ ಹೊತ್ತು. ಏನ್ ಮಾಡ್ತಿದ್ದೆ, ಮಧ್ಯರಾತ್ರಿ ಒಂದ್ ಗಂಟೆ ಎರಡು ಗಂಟೆಗೆ ಮಲಗಿ ಮತ್ತೆ ಮೂರ್ ಗಂಟೆ ನಾ ಬೆಳಗ್ಗೆ ಬೇಗ ಎದ್ದೇಳೋದು ಹಂಗೆ ಆಗ್ತಿತ್ತು. ನೈಟ್ ಮಲಗೋದು ಲೇಟ್ ಆಗ್ತಿತ್ತು. ಅದು ಹೋಗ್ತಾ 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 ಯಾವ ರೇಂಜಿಗೆ ವರ್ಸ್ಟಾಗಿ ಆಗೋಯ್ತು ಅಂದ್ರೆ, ಹೋಲ್ ನೈಟ್ ಎಲ್ಲ ನಾನು ನಿದ್ದೆನೇ ಮಾಡಲ್ಲ, ಎದ್ದಿರ್ತೀನಿ. ಎಗೇನ್ ನೆಕ್ಸ್ಟ್ ಡೇ ಕೂಡ ನಾನು ನಿದ್ದೆ ಮಾಡಲ್ಲ, ಅವಾಗೂ ಎದ್ದಿರ್ತೀನಿ. ಮತ್ತೆ ಅದ್ರ next day evening five to ten eight ಗಂಟೆ ಮಲ್ಕೊತಿದ್ದೆ ಅಷ್ಟೇ, ಫೋರ್ ಟು ಫೈವ್ ಅವರ್ಸ್ ಅಷ್ಟೇ. ಮತ್ತೆ ಎಗೇನ್ ನೈಟೆಲ್ಲ ಎದ್ದಿರೋದು ಹಿಂಗೆ ಆಗೋಗ್ತಿತ್ತು. ತುಂಬ ಅಂದರೆ ತುಂಬ ವರ್ಸ್ಟಾಗಿ ಆಗೋಯ್ತು ನಂದು ಸ್ಲೀಪಿಂಗ್ ಹ್ಯಾಬಿಟು. ಸೊ ಅದು ಇಷ್ಟು ಹಿಂಗೆ ಆದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಜಿಮ್ಗಾದ್ರು ಸೇರ್ಕೊಳ್ಳೋಣ ಅಂದ್ಬಿಟ್ಟು ಜಿಮ್ ಸೇರ್ಕೊಂಡೆ. ಲಿಟ್ರಲಿ ಟು ಬಿ ಆನೆಸ್ಟ್, ನಾನು ಜಿಮ್ ಸೇರಾದ್ಮೇಲೆ ಎಲ್ರಿಗಿಂತ ಬೇಗ ನಮ್ಮನೇಲಿ ನಾನೇ ಮಲ್ಕೊಳ್ಳೋದು ಹಂಗಾಗ್ಬಿಟ್ಟಿದೆ. ಯಾಕಂದರೆ ನಮ್ಮ ಬಾಡಿ ಎಲ್ಲ ಫುಲ್ ಟಯರ್ಡ್ ಆಗಿರುತ್ತೆ. ಏನಂದರೆ ನಮ್ಮ ಮತ್ತೆ ನಮ್ಮದು ನಮ್ಮದು ಡೈಲಿ ರೊಟೀನ್ ಏನಿರುತ್ತೆ ಅದೆಲ್ಲ ಚೇಂಜ್ ಆಗುತ್ತೆ. ಸೊ ಜಿಮ್ ಸೇರ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಾನೇನು ಸಣ್ಣ ಆಗಬೇಕು ಆ ಥರ ಏನಿಲ್ಲ, ಜಸ್ಟ್ ನಂದು ಡೈಲಿ ರೊಟೀನ್ ಚೇಂಜ್ ಆಗಲಿ ಅಂತ ಅಷ್ಟೇ ನಾನು ಜಿಮ್ ಸೇರ್ಕೊಂಡಿದ್ದು. ಜಿಮ್ಗೆ ಹೋಗೋರವ್ರಿಗೆ ಗೊತ್ತಿರುತ್ತೆ ಎಷ್ಟು ಬೆನಿಫಿಟ್ಸ್ ಇದೆ ಜಿಮ್ಮಿಂದ ಅಂತೆಲ್ಲ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟೇ. ನಾನು ಜಿಮ್ ಹೇಗಿತ್ತು ಏನು ಅಂತೆಲ್ಲ ತೋರಿಸಿದ್ದೀನಿ. ನಾನೇನು ತುಂಬ ಸ್ಟೋರಿ ಥರ ಹೇಳ್ಕೊಂಡೆಲ್ಲ ಏನು ತೋರ್ಸಕ್ಕೆ ಹೋಗಿಲ್ಲ, ಸಿಂಪಲಾಗಿ ಜಿಮ್ ಏನಿರುತ್ತೆ ಇಂಡಿಯಾದಲ್ಲಿ ಹೆಂಗಿರುತ್ತೋ ಇಲ್ಲೂ ಹಂಗೆ ಇರುತ್ತೆ. ಸೊ ನಾನು ಎಳ್ದು ಎಳ್ದು ತೋರ್ಸಿದ್ರೆ ನಿಮಗೂ ಬೋರ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ತೋರಿಸಿದ್ದೀನಿ. ಹಾಂ, ಇಷ್ಟೇ ಇವತ್ತಿನ ವಿಡಿಯೋ. ನಿಮ್ಗೆ ಯಾವ್ದಾದ್ರು ವಿಡಿಯೋ ಬೇಕಿದ್ರೆ ಕಮೆಂಟಲ್ಲಿ ಹಾಕಿ, ಖಂಡಿತ ಮಾಡ್ತೀನಿ. ಮುಂದಿನ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, bye bye.